ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆಯತಿ ಕುಲ ತಿಲಕರ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆಯತಿ ಕುಲ ತಿಲಕರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ತೂಗಿರೆ ಗುರು ರಾಘವೇಂದ್ರರ.
ಅದೇ ಕ್ರಷರ್ ವಿಷಯವಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದ್ರ ವಿಷಯವಾಗಿ ಕೇಳ್ಕೊಂಡಿದ್ರು.
ಪ್ರಾಬ್ಲಮ್. ಹಾಂ ಹಾಂ,
ಅದು ಒಳ್ಳೇದಾಗಿದೆ.
ಓಕೆ.
ಹೌದು,
ಸೊ ಅಂದರೆ ಅಂದ್ಕೊಂಡಿದ್ದ ವಾರಕ್ಕಿಂತ ಮುಂಚೆನೇ ಒಳ್ಳೇದಾಗಿದೆ.
ಆಗಿದೆ. ಅದ್ರೊಳಗಡೆ ಪೂಜೆ ಏನು 21 ವಾರ ಹೇಳಿದ್ರು, ಅದ್ರೊಳಗಡೆ ಆಗಬೇಕು, ಆಗತ್ತೆ ಅಂತ ಹೇಳಿದ್ರು.
ಹ್ಞೂ,
ಅದ್ರೊಳಗಡೆ ಅದು ಆಗಿದೆ ಕೆಲಸ. ತುಂಬ ಖುಷಿ ಆಗತ್ತೆ ಇಲ್ಲಿಗೆ ಬಂದ್ಮೇಲೆ.
ಓಕೆ. ಸೊ ನೀವು ರಾಯರನ್ನ ಮೊದಲಿಂದ ನಂಬ್ತೀರಾ ಅಥವಾ ಸಮಸ್ಯೆ ಬಂದಾಗ ನೀವು ರಾಯರ ಹತ್ರ ಬಂದಿದ್ದ?
ಇಲ್ಲ, ಭಗವಂತ ಅಂದ್ರೆ ಎಲ್ಲ ಅವಾಗಿಂದನೂ ನಮ್ಗೆ ಭಕ್ತಿ ಇದೆ.
ನಾವು ಮಂತ್ರಾಲಯ
ಇಲ್ಲಿ ಯಾರೋ ಒಬ್ರು ಹೇಳಿದ್ರು ನಮ್ಗೆ ಈ ತರ ಇದೆ, ಹಿಂಗೆ ಕಾಯಿ ಕಟ್ಟಿದ್ರೆ ಒಳ್ಳೇದಾಗತ್ತೆ, ಹೇಳಿದ ಅನ್ಕೊಂಡಿದ್ ಕೆಲಸ ಆಗತ್ತೆ ಅಂತ ಹೇಳಿದ್ರು. ಯಾರೋ ಬೇರೆಯವ್ರ ಕಡೆಯಿಂದ ನಾವು ಇಲ್ಲಿ ತಿಳ್ಕೊಂಡು ಇಲ್ಲಿಗೆ ಬಂದಿದ್ದು.
ಓಕೆ ಓಕೆ. ಸೊ ಹಸ್ಬೆಂಡ್ಗೆ ತುಂಬ ಒಳ್ಳೇದಾಯಿತು, ಖುಷಿ ಇದೆ.
ಹಾ, ಆಗಿದೆ, ಖುಷಿ ಇದೆ.
ಮನೇಲಿ ನಿಮ್ಮದೆಲ್ಲ ಹೇಗಿದೆ?
ಇಲ್ಲ, ಎಲ್ಲ ಖುಷಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ.
ಇವತ್ತೇನು ಕೇಳ್ಕೊಂಡ್ರಿ ಬಂದು?
ಇವತ್ತು ಹಿಂಗೆ ನಡ್ಸ್ಕೊಂಡು ಹೋಗಪ್ಪ ದೇವ್ರೆ, ಸಾಕು ಅಷ್ಟೇ. ಯಾವ ತೊಂದರೆನೂ ಇಲ್ದಂಗೆ ನೆಮ್ಮದಿಯಿಂದ ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಷ್ಟೇ.
ಓಕೆ, ಅಂದರೆ ಇವತ್ತು ವಿಶೇಷ ಅಂತಂದರೆ ಇವತ್ತು ರಾಯರು ಕಣ್ಣು ಬಿಟ್ಕೊಂಡು ಕೂತಿರ್ತಾರಂತೆ, ನನ್ನ ಭಕ್ತರು ಬರ್ತಾರಪ್ಪ, ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ನಾನು ಅನ್ನೋದು. ಅದಕ್ಕೆ ಇವತ್ತೇನಾದ್ರು ವಿಶೇಷವಾಗಿ ಏನಾದ್ರು ಡಿಮ್ಯಾಂಡ್ ಇಟ್ಟ ಅವ್ನಿಗೆ ಅಂತ? ಓಕೆ, ಹಳೆದನ್ನ ಕ್ಯಾರಿ ಮಾಡುವಂತ.
ಹಂಗೇನಿಲ್ಲ ಸರ್, ಹಂಗೇನಿಲ್ಲ. ಹೌದು, ಇರೋಷ್ಟು ದಿವಸ ನೆಮ್ಮದಿ ಕೊಡಿ ಅಷ್ಟೇ.
ನಿಮ್ಮ ಹೆಸರು?
ಸವಿತಾ ಅಂತೇಳಿ.
ಸೊ
6, 7, 8 ತಿಂಗಳ ಹಿಂದೆ ಬಂದು ನಂದು ಯಾವುದೋ ಒಂದು ಕೆಲಸ ಬೇಕಾಗಿತ್ತು.
ಹ್ಞೂ
ಬಂದು ಇಲ್ಲಿ ಕೇಳ್ಕೊಂಡು 21 ದಿವಸ ವ್ರತ ಮಾಡಿ ಅಂತ ಹೇಳಿದ್ರು. ಕಾಯಿ ಕಟ್ಟಿದ್ವಿ.
ಹ್ಞೂ
ನನ್ನ ಕೆಲಸ 21 ದಿನದೊಳಗಡೆ ಆಯಿತು. 21 ವಾರದೊಳಗಡೆ ನನ್ನ ಕೆಲಸ ಎಲ್ಲ ಆಯಿತು.
ಓಕೆ.
ಈಗ ಮತ್ತೆ ಬರ್ತಾ ಇರ್ತೀನಿ ನಾನು ವಾರಕ್ಕೊಂದ್ಸಾರಿ ಬಂದು ದೀಪ ಹಚ್ಬಿಟ್ಟು ಆ ಸ್ವಾಮಿ ಹತ್ರ ಕೇಳ್ಕೊಂಡು ಏನು ನನ್ನ ಕಷ್ಟ ಪರಿಹಾರ ಮಾಡು ಅಂತ ಕೇಳ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ನನ್ನ ಕೈಗೆಲ್ಲ ಕಷ್ಟಗಳು ನನಗೆ ಇದು ಮಾಡ್ತಾರೆ.
ಓಕೆ, ಎಷ್ಟು ವಾರ ಬರೋಕೆ ಹೇಳಿದ್ರು?
21 ವಾರ ಹೇಳಿದರು ಸರ್. ಅದು ನಮಗೆ 8 ವಾರ, 18 ವಾರ, 21 ವಾರ ಹೇಳಿರ್ತಾರೆ. ನಮ್ಮ ಇಚ್ಛೆ ಅನುಸಾರ ಏನು ಬೇಕಾದ್ರೂ ಯಾವ ವಾರ ಎಷ್ಟು ವಾರ ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಎಷ್ಟು ವಾರದೊಳಗಡೆ ಕೆಲಸ ಆಯಿತು ನಿಮಗೆ?
ನಾವು 21 ವಾರ ಮಾಡಿದ್ವಿ ಸರ್. ನನಗೆ ನಾನು ಮುಗಿಸೋಷ್ಟ್ರೊಳಗಡೆ, ನನ್ನ ವ್ರತ ಮುಗಿಯೋದ್ರೊಳಗಡೆ ನನ್ನ ಕೆಲಸ ಆಯಿತು.
ಏನು ಕೇಳ್ಕೊಂಡಿದ್ರಿ?
ಏನು ನಮ್ಮ ಒಂದು ಇದು ಬಿಸ್ನೆಸ್
ವ್ಯವಹಾರದಲ್ಲಿ ಏನೋ.
ಹಾಂ,
ವ್ಯವಹಾರದಲ್ಲಿ ಇದೆ, ಪಾರ್ಟ್ನರ್ ವಿಷಯದಲ್ಲಿ ಮಾತಾಡಿದ್ವಿ, ಅದಾಯಿತು.
ಓಕೆ.
ಸದ್ಯಕ್ಕೆ ಈಗ ಪರಿಸ್ಥಿತಿಲಿ ನಾನು ಚೆನ್ನಾಗಿ ಮಡಗಿದ್ದಾನೆ, ಬರ್ಬಲ್ಲ ನೆಮ್ಮದಿ ಕೊಟ್ಟಿದ್ದಾನೆ
ಇಲ್ಲ, ನೆಮ್ಮದಿ ಕೊಟ್ಟಿದ್ದಾನೆ, ಮುಂದೆನೂ ಕೂಡ ತುಂಬ ಚೆನ್ನಾಗಿರ್ತೀನಿ ಅಂತ ಗೊತ್ತಿದೆ.
ಪರಮಾತ್ಮ, ಕೊಡ್ತಾನೆ ಅಂತ ಧೈರ್ಯ ಐತೆ ನನಗೆ ಸರ್.
ಏನು ಕೆಲಸ ಮಾಡ್ತೀರ ತಾವು?
ನಮ್ಮದು ಕ್ರಷರ್ ಇದೆ, ಕ್ರಷರ್ ವ್ಯವಹಾರ ಮಾಡ್ತೀವಿ ನಾವು.
ಓಕೆ ಓಕೆ. ಸೊ ನೆಮ್ಮದಿ ಆಯ್ತಾ ಇವತ್ತು ಬಂದು ಹೋಗಿದ್ದು?
ನಾವು ಡೈಲಿ ಬರ್ತಾ ಇರ್ತೀವಿ, ಪರಮಾತ್ಮ ನೆಮ್ಮದಿ ಕೊಡ್ತಾನೆ, ಆರಾಮಾಗಿದ್ದೀವಿ.
ಓಕೆ, ನನ್ನ ಕೆಲಸ ಆಯಿತು ಅಂತ ಬಿಟ್ಟಿಲ್ಲ ನೀವು, ಮತ್ತೆ ಬರೋಕ್ಕೆ ಶುರು ಮಾಡಿದ್ರಿ.
ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಾವು.
ಓಕೆ.
ಅಕಸ್ಮಾತ್ ಒಂದು ವಾರ ಬರೋಕ್ಕಾಗಿಲ್ಲ, ನೆಕ್ಸ್ಟ್ ವಾರ ಬಂದು ಒಂದು ದೀಪ ಹಚ್ಬಿಟ್ಟು ಹೋಗ್ತೀವಿ.
ಹೌದಲ್ಲ, ಅಂದ್ಕೊಂಡ ಕೆಲಸ ನಿಮ್ಮದು ಅದು ಏನು ಮಾಡಿದ್ರಿ ಇಲ್ಲಿಗೆ ಬಂದು?
ಆಯಿತು ಸರ್.
ಕಾಯಿ ಕಟ್ಟಿದ್ದು?
ಕಾಯಿ ಕಟ್ಟಿದ್ವಿ. 21 ಇದನ್ನ ದೀಪಗಳು ಕೊಡ್ತಾರೆ. ಆ 21 ದೀಪ ಹಚ್ಬಿಟ್ಟು ಮತ್ತು ಪ್ರದಕ್ಷಿಣೆ ಹೇಳಿರ್ತಾರೆ, ಎಷ್ಟೆಷ್ಟು ಪ್ರದಕ್ಷಿಣೆ ಅಂತ. ಅದೆಲ್ಲ ಮುಗಿಸಾದ್ಮೇಲೆ ಆ ಹೂ ಕುಂಡ ಇದು ಕುಂಡ ಇದರೊಳಗೆ ಹೋಮದ ಕುಂಡದಲ್ಲಿ ನಮ್ಮ ದೀಪಗಳನ್ನ ಹಾಕ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗ್ತಾ ಇರೋದಷ್ಟೇ.
ನಿಮ್ಮ ಹೆಸರು?
ಮಾರುತಿ ಅಂತ ಸರ್ ನಮ್ಮ ಹೆಸರು.
ನಾನು ನಾಗರಬಾವಿಂದ ಬರ್ತಾ ಇರೋದು. ನನ್ನ ಫ್ರೆಂಡ್ಸು ಮುಂಚೆ ಬರ್ತಾಯಿದ್ರು ಇಲ್ಲಿ. ಅವರೊಂದು ಹೋಮಕ್ಕೆ ಕರೆದಾಗ ನಾನು ಬಂದಿದ್ದು ಇಲ್ಲಿಗೆ. ಆವಾಗ ಕೇಳಿದಾಗ ಗುರುಗಳು 21 ವಾರ ಮಾಡು ಅಂತ ಕೇಳಿದರು. ಸರಿ ಅಂತ ಅದು ಏನೋ ದೇವ್ರ ದಯದಿಂದ ನನಗಾಗಲೇ ಇಲ್ಲ. ಸುಮಾರು ದಿನ ಒಂದು 4-5 ತಿಂಗಳು ದಾಟ್ಕೊಂತು. ಅಲ್ಲಿ ಒಂದಿನ ನೋಡೋಣ, ನಮ್ಮ ಮನೆಯವ್ರಿಗೆ ಹೇಳಿದೆ, ನಾನು ಆಟೋ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಈಗ ನಾನು 16 ವಾರ ಆಯಿತು. 16 ವಾರದಿಂದ ಬರ್ತಾಯಿದ್ದೀನಿ. ದೇವರು ನನಗೆ ಒಂಥರ ತೃಪ್ತಿ ಕೊಟ್ಟವನೆ, ನೆಮ್ಮದಿ ಇದೆ. ಅಂದರೆ ಏನೋ ಒಂಥರ ಗಸಿ ಬಿಸಿ ಗಸಿ ಇಲ್ಲಿ ಬಂದಮೇಲೆ ಒಂಥರ ನೆಮ್ಮದಿ ಆಗಿದೆ. ನನಗೆ ಅಂಗಡಿದು ವ್ಯವಹಾರದಿತ್ತು, ಅದು ಚೆನ್ನಾಗಿ ನಡೀತೈತೆ. ನನ್ನ ಮಗನ ಕೆಲಸಕ್ಕೋಸ್ಕರ ಬಂದಿದ್ದೆ. ಫೈನಲ್ ಈಗ ಬಂದಿದ್ದಾನೆ ನನ್ನ ಮಗನು, ಏನೋ ಕೆಲಸ ಅಂತ ಆಗ್ತಾ ಇದೆ. ಅದಕ್ಕೆ ನಾನು ತುಂಬ ನಂಬಿದ್ದೇನೆ ದೇವ್ರನ್ನ. ನನಗೆ ತುಂಬ ತೃಪ್ತಿ ಸಿಕ್ಕಿದೆ. ಆಮೇಲೆ ವಾರ ವಾರ ಬಂದಂಗೆ ಬಂದಂಗೂ ನನಗೆ ನೆಮ್ಮದಿ ಜಾಸ್ತಿ ಆಗ್ತಾ ಇದೆ.
ಮೊದಲನೇ ವಾರ ಬಂದಾಗ ಏನು ಆರಂಭ ಮಾಡಿದ್ರಿ, ಏನು ಕೆಲಸ?
ನಾನು ಸುಮ್ಮನೆ ಬರೋಣ ಅಂತ ಜಿಮ್ ಮುಗಿಸ್ಕೊಂಡು ಬರ್ತಾ ಇದ್ದೆ. ನನ್ನ ಗಾಡಿ ಪಂಚರ್ ಆಯಿತು, ಏನೋ ಒಂದು ಪ್ರಾಬ್ಲಮ್ ಆಯಿತು. ಆದರೂ ಬಿಡಬಾರ್ದು, ನೋಡೋಣ ಇಲ್ಲಿ ಏನೈತಿ ಅಂತ. ಬಂದಮೇಲೆ ಒಂಥರ ಒಳಗಡೆ ಕಾಲಿಟ್ಟಿದ್ದಂಗೆ ಒಂಥರ ಸಮಾಧಾನ. ಸಂಜೆ ಹೋಗ್ತಿದ್ದಂಗೆ ಮನೆಯಲ್ಲಿ ಏನೋ ಒಂಥರ ಏನೋ ನಡೀತಾ ಇತ್ತು, ಅದೆಲ್ಲ ಒಂದು ನೆಮ್ಮದಿಯಾಗಿ ನಡೀತಾ ಇದೆ. ಮನೆಯಲ್ಲಿ ಶಾಂತಿವಾಗಿದೆ. ದೇವ್ರ ನೆನೆಸ್ಕೊಂಡ್ರೆ ಒಂಥರ ನಂಗೆ ನೆಮ್ಮದಿಯಾಗಿದೆ.
ಕೇಳ್ಕೊಂಡ್ರೆ ನೀವು ಕಾಯಿ ಕಟ್ಬಿಟ್ಟು?
ಕಾಯಿ ಕಟ್ಬೇಕಾದ್ರೆ ನನ್ನ ಮಗನ ಕೆಲಸ ಆಗಲಿ ಅಂತ ನಾನು ಅಂಗಡಿ ನಡ್ಸ್ಕೊತೀನಿ. ನಂದು ಶಾಪ್ ಇದೆ, ಆ ಶಾಪು ಒಂಚೂರು ಇಂಪ್ರೂವ್ ಆಗಲಿ, ನನ್ನ ಮಗನ ಕೆಲಸ ಸಿಗಲಿ ಅಂತ ಕೇಳ್ಕೊಂಡಿದ್ದು. ನನ್ನ ಅಂಗಡಿನೂ ಇಂಪ್ರೂವ್ ಆಯಿತು, ನನ್ನ ಮಗನ ಕೆಲಸಕ್ಕೂ ಚೆನ್ನಾಗಿ ಬಂದಿದೆ, ಆಫರ್ಸ್ ಬಂದಿದೆ, ನಡೀತಾ ಇದೆ. ಈಗ ಫೈನಲಿಗೆ ಬಂದವನೇ, ನೋಡಬೇಕು.
ಎಷ್ಟು ವಾರ ಹೇಳಿದ್ರು ಬರೋಕ್ಕಿಲ್ಲ?
21 ವಾರ ಹೇಳೋರು ಸರ್.
ಎಷ್ಟು ವಾರ ಮುಗೀತು?
ಈಗ 16 ವಾರ ಮುಗೀತು ಇವತ್ತಿಗೆ.
16 ವಾರದಲ್ಲಿ ಫಲಿತಾಂಶ ಗೊತ್ತಾಯ್ತು?
ಹಾಂ, 16 ವಾರದಲ್ಲೇ ಗೊತ್ತಾಗಿದೆ.
ಓಕೆ. ಸೊ ನಿಮ್ಮ ಹಸ್ಬೆಂಡ್ ಕರ್ಕೊಂಡು ಬಂದಿದ್ರಾ?
ಹಾಂ, ಕರ್ಕೊಂಡು ಬಂದಿದ್ದೇನೆ, ಅಲ್ಲಿ ಕಾರಲ್ಲಿದ್ದಾರೆ.
ಓಕೆ. ಸೊ ಈಗ ಇಲ್ಲಿ ಬಂದಮೇಲೆ ಏನು ಅನಿಸುತ್ತೆ ಫಸ್ಟ್ ಟೈಮ್ ನೀವು ಇಲ್ಲಿ ಕಾಲಿಟ್ಟಾಗ? ಸೊ ರಾಯರು
ಸರ್, ಒಳಗಡೆ ಕಾಲಿಟ್ಟಾಗ ಏನೋ ಇಲ್ಲಿ ನಿಂತ್ಕೊಂಡು ಏನಾಗುತ್ತೋ ಇಲ್ವೋ ಅಂತ. ನಂದು ಒಂದ್ಸರಿ ಕಾಯಿ ಕಳೆದೋಯ್ತು, ಒಂದ್ಸರಿ ಬುಕ್ ಕಳೆದೋಯ್ತು. ದೇವ್ರು ಕೇಳ್ಕೊಂಡೆ, ಈ ಕಾಯಿ ಅಂದಮೇಲೆ ನನ್ನ ಮಗನಿಗೆ ಫೋಟೋ ಕಳಿಸು ಅಂದಿದ್ರು ಇವರು ಲಾಯರು. ಅವ್ರಿಗೆ ಕಳಿಸಿದಾಗ ಆ ಹೋಗಲಿಲ್ಲ ಅದು. ಒಂದು ತಿಂಗಳು ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಅಂದ್ಕೊಂಡು ನಾನು ದೇವ್ರ ಹತ್ರ ಒಂದು ವಾರ ಕೇಳ್ಕೊಂಡೆ, ನೋಡು ಹೋದರೆ ವಾಪಸ್ ಅದು ನನ್ನ ಮಗನ ಹತ್ರ ಸೇರಬೇಕು, ಇಲ್ಲ ನನ್ನ ಮಗಳ ಹತ್ರ ಸೇರಬೇಕು. ಒಂದು ತಿಂಗಳಾದ್ಮೇಲೆ ವಾಪಸ್ ಮತ್ತೆ ಕೊರಿಯರು ನನ್ನ ಮಗಳ ಹತ್ರ ಬಂತು.
ಏನು ಕಳೆದೋಗಿತ್ತು?
ಅದು ಕೊರಿಯರ್ದವ್ರು ಏನು ಪ್ರಾಬ್ಲಮ್ ಮಾಡಿದ್ರೋ ಗೊತ್ತಿಲ್ಲ, ಜರ್ಮನಿಗೆ ಹೋಗಿತ್ತದು.
ಅಲ್ಲಿ ಕಳೆದೋಗಿತ್ತು. ಆಮೇಲೆ ನಾನು ಇಲ್ಲಿ ಬಂದು ಗುರುವಾರ ಕೇಳ್ಕೊಂಡೆ, ದೇವರೇ ನಾನು ಸತ್ಯವಾಗಿ ವ್ರತ ಮಾಡಿದರೆ ಅದು ನನಗೆ ಕೊರಿಯರು ನನ್ನ ಮಗನ ಹತ್ರ ಹೋಗ್ಬೇಕು, ಇಲ್ಲ ವಾಪಸ್ ನನ್ನ ಮಗಳ ಹತ್ರ ಬರಬೇಕು. ವಾಪಸ್ ಮಗಳು ಕಳಿಸಿದ್ಲು, ಅದು ವಾಪಸ್ ನನ್ನ ಮಗಳ ಹತ್ರ ಒಂದು ತಿಂಗಳು ಆದಮೇಲೆ ಬಂತು. ಅದು ನನ್ನ ದೇವರು ತುಂಬ ಸತ್ಯ ನಂಬ್ತೀನಿ, ಇಂಪಾರ್ಟೆಂಟು ಅದು.
ಅದು ಇಂಪಾರ್ಟೆಂಟ್ ಇತ್ತು ಅದು.
ದೇವ್ರ ವ್ರತಕ್ಕೋಸ್ಕರ ಅವರು ಫೋಟೋ ಕಳಿಸು, ದೀಪ ಕಳಿಸು ಅಂದಿದ್ರು, ಅದೆಲ್ಲ ಕಳಿಸಿದ್ದೆ ನಾನು.
ಹ್ಞೂ ಹ್ಞೂ
ಅದು ಸಿಗೋದಾದರೆ ದೇವರೇ ನೀನೇ ನೋಡ್ಕೋಬೇಕು ಅಂತ ಹೇಳಿದ್ದೆ ದೇವರಿಗೆ. ಒಂದು ವಾರದಲ್ಲೇ ನಂಗೆ ತೋರಿಸ್ಕೊಟ್ಬಿಟ್ರು.
ಮಕ್ಕಳು ಎಲ್ಲಿದ್ದಾರೆ, ಈಗೇನು ಕೆಲಸ ಮಾಡ್ತಾರೆ?
ಇಬ್ಬರು ಜರ್ಮನಿಲಿದ್ದಾರೆ, ಇಬ್ಬರು ಸಾಫ್ಟ್ವೇರ್ ಕೆಲಸ ಮಾಡ್ತಾರೆ.
ಓಕೆ, ಸೊ ಹೋಗಿ ಎಷ್ಟು ವರ್ಷ ಆಯಿತು?
ಅವಳು ಮಗಳು ಹೋಗಿ 8 ವರ್ಷ ಆಯಿತು, ಮಗ ಹೋಗಿ 3 ವರ್ಷ ಆಯಿತು.